ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾ ಅವರ ಸರ್ವಾಧಿಕಾರಿ ಧೋರಣೆಯ ಆಳ್ವಿಕೆ ಕೊನೆಗೊಂಡು ವಿದ್ಯಾರ್ಥಿ ಕ್ರಾಂತಿಯ ಮೂಲಕ ಹೊಸ ಶಕೆ ಆರಂಭ ಆಯಿತು ಅಂತ ಜಗತ್ತು ಭಾವಿಸ್ತಾ ಇದ್ದಂಥ ಹೊತ್ತಿನಲ್ಲೇ ಅಲ್ಲಿ ಮತ್ತೊಂದು ಕರಾಳ ಅಧ್ಯಾಯ ತೆರೆದುಕೊಂಡಿದೆ. ಸ್ವಾತಂತ್ರ್ಯ ಮತ್ತು ಪ್ರಜಾಪ್ರಭುತ್ವದ ಮರುಸ್ಥಾಪನೆಯ ಘೋಷಣೆಗಳ ಜೊತೆಗೆ ಅಧಿಕಾರಕ್ಕೆ ಬಂದ ಬದಲಾವಣೆಯ ಗಾಳಿ ಈಗ ಮಾಧ್ಯಮ ಸ್ವಾತಂತ್ರ್ಯದ ದೀಪವನ್ನೇ ಆರಿಸೋಕೆ ಹೊರಟಂತೆ ಕಾಣಿಸುತ್ತೆ. ಢಾಕಾದ ಹೃದಯ ಭಾಗದಲ್ಲಿರುವಂತಹ ಪ್ರಥಮ್ ಚಲೋ ಮತ್ತು ಡೈಲಿ ಸ್ಟಾರ್ ಪತ್ರಿಕಾ ಕಚೇರಿಗಳ ಮೇಲೆ ನಡೆದಂತಹ ಸಂಘಟಿತ ದಾಳಿಗಳು ಕೇವಲ ಎರಡು ಸಂಸ್ಥೆಗಳ ಮೇಲಿನ ಹಲ್ಲೆಯಲ್ಲ, ಅದು ಬಾಂಗ್ಲಾದೇಶದ ಪ್ರಜಾಪ್ರಭುತ್ವದ ಭವಿಷ್ಯದ ಮೇಲೆ ಬರೆಯಲಾದ ಮರಣ ಶಾಸನ ಎಂಬ ಆತಂಕವನ್ನು ಸೃಷ್ಟಿಸಿದೆ. ಢಾಕಾದ ವಾಣಿಜ್ಯ ಕೇಂದ್ರವಾದ ಕಾರ್ವಾನ್ ಬಜಾರ್ ಸಾಮಾನ್ಯವಾಗಿ ಪತ್ರಕರ್ತರ ಚಟುವಟಿಕೆಗಳಿಂದ ಗಿಜಿಗುಡುತ್ತಿರುತ್ತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಅದು ರಣರಂಗವಾಗಿ ಮಾರ್ಪಟ್ಟಿದೆ. ನೂರಾರು ಸಂಖ್ಯೆಯಲ್ಲಿ ಜಮಾಯಿಸಿದ ಉದ್ರಿಕ್ತ ಗುಂಪುಗಳು ದೇಶದ ಅತ್ಯಂತ ಜನಪ್ರಿಯ ಪತ್ರಿಕೆಗಳಾದ ಪ್ರಥಮ್ ಚಲೋ ಮತ್ತು ಡೈಲಿ ಸ್ಟಾರ್ ಕಚೇರಿಗಳ ಮುಂಭಾಗದಲ್ಲಿ ನಡೆಸಿದ ದಾಂಧಲೆ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಿದೆ. ಪತ್ರಿಕೆಯ ಬ್ಯಾನರ್ಗಳನ್ನು ಹರಿದು ಹಾಕೋದು, ಕಚೇರಿಯ ನಾಮ ಫಲಕಗಳಿಗೆ ಮಸಿ ಬಳಿಯೋದು ಮತ್ತು ಪ್ರವೇಶ ದ್ವಾರಗಳನ್ನು ಧ್ವಂಸಗೊಳಿಸೋಕೆ ಯತ್ನಿಸಿದ್ದು ಅಲ್ಲಿನ ಕಾನೂನು ಸುವ್ಯವಸ್ಥೆ ಯಾವ ಮಟ್ಟಕ್ಕೆ ಕುಸಿದಿದೆ ಅನ್ನೋದಕ್ಕೆ ನೇರ ಸಾಕ್ಷ್ಯವಾಗಿದೆ. ಭಾರತೀಯ ಮಾಧ್ಯಮ ರಂಗದಲ್ಲಿ ಆಡಳಿತ ಪಕ್ಷದ ಪರವಾಗಿರುವಂತಹ ಮಾಧ್ಯಮಗಳನ್ನ ಟೀಕಿಸೋಕೆ ಬಳಸಲಾಗುವಂತಹ ಗೋಧಿ ಮೀಡಿಯಾ ಅನ್ನೋ ಪದಪ್ರಯೋಗ ಈಗ ಗಡಿದಾಟಿ ಬಾಂಗ್ಲಾದೇಶವನ್ನ ತಲುಪಿದೆ. ಆದರೆ ಅಲ್ಲಿನ ಸಂದರ್ಭ ವಿಭಿನ್ನವಾಗಿದೆ. ಶೇಖ್ ಹಸೀನಾ ಅವರ ಆಳ್ವಿಕೆಯಲ್ಲಿ ತಟಸ್ಥವಾಗಿದ್ದ ಅಥವಾ ಉದಾರವಾದಿ ನಿಲುವನ್ನ ಹೊಂದಿದಂಥ ಪತ್ರಿಕೆಗಳನ್ನ ಈಗ ಭಾರತದ ಏಜೆಂಟರು ಮತ್ತು ಹಸೀನಾ ಬೆಂಬಲಿಗರು ಅಂತ ಹಣೆಪಟ್ಟಿಯನ್ನ ಕಟ್ಟಿ ಗೋಧಿ ಮೀಡಿಯಾ ಅಂತ ಕರೀಲಾಗ್ತಾ ಇದೆ. ವಾಸ್ತವದಲ್ಲಿ ಈ ಪತ್ರಿಕೆಗಳು ಹಸೀನಾ ಆಳ್ವಿಕೆಯಲ್ಲೂ ಭ್ರಷ್ಟಾಚಾರವನ್ನ ಪ್ರಶ್ನಿಸಿದ್ವು. ಯಾವುದೇ ಪತ್ರಿಕೆಯ ಜೀವಾಳ ಅದರ ಸಂಪಾದಕೀಯ ಸ್ವಾತಂತ್ರ್ಯ. ಡೈಲಿ ಸ್ಟಾರ್ನ ಸಂಪಾದಕ ಮಹಫೂಜ್ ಆನಂ ಮತ್ತು ಪ್ರಥಮ್ ಆಲೋನ ಸಂಪಾದಕ ಮತಿಯುರ್ ರೆಹಮಾನ್ ಅವರು ದಶಕಗಳಿಂದ ಬಾಂಗ್ಲಾದೇಶದ ಪತ್ರಿಕೋದ್ಯಮದ ಘನತೆಯನ್ನ ಕಾಪಾಡ್ಕೊಂಡು ಬಂದವರು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮನ್ನಣೆ ಪಡೆದಂತ ಈ ಹಿರಿಯ ಪತ್ರಕರ್ತರನ್ನ ಈಗ ಗುರಿಯಾಗಿಸಲಾಗಿದೆ. ಸಂಪಾದಕೀಯ ಮಂಡಳಿಗಳು ಯಾವ ಸುದ್ದಿಯನ್ನ ಪ್ರಕಟಿಸಬೇಕು ಅನ್ನೋದನ್ನ ನಿರ್ಧರಿಸುವಂತ ಹಕ್ಕನ್ನ ಕಸಿದುಕೊಳ್ಳಲಾಗ್ತಾ ಇದೆ. ನಾವು ಹೇಳ್ದಂತೆ ವರದಿ ಮಾಡಿ, ಇಲ್ಲದೆ ಇದ್ರೆ ಪರಿಣಾಮ ನೆಟ್ಟಗಿರಲ್ಲ ಅನ್ನೋ ಬೆದರಿಕೆಗಳು ಪತ್ರಿಕೋದ್ಯಮದ ಕತ್ತನ್ನ ಹಿಸುಕ್ತಾ ಇದೆ. ಭಾರತ ವಿರೋಧಿ ಅಲೆಯ ತೀವ್ರ ಸ್ವರೂಪ. ನೊಬೆಲ್ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಮಹಮ್ಮದ್ ಯೂನಿಸ್ ನೇತೃತ್ವದ ಮಧ್ಯಂತರ ಸರ್ಕಾರ ಅಧಿಕಾರಕ್ಕೆ ಬಂದಾಗ ವಾಕ್ ಸ್ವಾತಂತ್ರ್ಯಕ್ಕೆ ಮೊದಲ ಆದ್ಯತೆ ನೀಡುವುದಾಗಿ ಘೋಷಿಸಿತ್ತು. ಆದರೆ ರಾಜಧಾನಿಯ ಪ್ರಮುಖ ರಸ್ತೆಗಳಲ್ಲಿ ಮಾಧ್ಯಮ ಕಚೇರಿಗಳ ಮೇಲೆ ಹಲ್ಲೆ ನಡೀತಾ ಇದ್ರೂ ಪೊಲೀಸ್ ಮತ್ತು ಸೇನಾ ಪಡೆಗಳು ಮೂಕ ಪ್ರೇಕ್ಷಕರಂತೆ ವರ್ತಿಸಿದೆ. ಗಂಟೆಗಟ್ಟಲೆ ಪ್ರತಿಭಟನೆ ನಡೆದ್ರೂ ಭದ್ರತಾ ಪಡೆಗಳು ಗುಂಪನ್ನ ಚದುರಿಸುವಲ್ಲಿ ವಿಫಲವಾಗಿದೆ. ಸರ್ಕಾರದ ಈ ನಿಷ್ಕ್ರಿಯತೆ ದಾಳಿಕೋರರಿಗೆ ಪರೋಕ್ಷ ಬೆಂಬಲ ನೀಡಿದಂತೆ ಕಾಣಿಸುತ್ತೆ ಮತ್ತು ಸರ್ಕಾರದ ನಿಯಂತ್ರಣ ವ್ಯವಸ್ಥೆಯ ಬಗ್ಗೆ ಗಂಭೀರ ಅನುಮಾನಗಳನ್ನ ಹುಟ್ಟಾಕತ್ತೆ. ಸೊ ಈ ದಾಳಿಗಳ ಹಿಂದೆ ಒಂದು ಬಲವಾದ ಭಾರತ ವಿರೋಧಿ ಮನಸ್ಥಿತಿ ಕೆಲಸ ಮಾಡ್ತಾ ಇದೆ ಅನ್ನೋದು ಗುಟ್ಟಾಗಿ ಉಳಿದಿಲ್ಲ. ಪ್ರಥಮ್ ಅಲೋ ಮತ್ತು ಡೈಲಿ ಸ್ಟಾರ್ ಪತ್ರಿಕೆಗಳು ಭಾರತದ ಜೊತೆಗೆ ಉತ್ತಮ ಸಾಂಸ್ಕೃತಿಕ ಮತ್ತು ರಾಜತಾಂತ್ರಿಕ ಸಂಬಂಧವನ್ನ ಪ್ರತಿಪಾದಿಸುತ್ತೆ ಅಂತ ಈ ಒಂದು ಕಾರಣಕ್ಕಾಗಿನೇ ಅವುಗಳನ್ನ ಗುರಿಯಾಗಿಸಲಾಗ್ತಾ ಇದೆ. ಬಾಂಗ್ಲಾದೇಶದಲ್ಲಿನ ಇಸ್ಲಾಮಿಕ್ ಮೂಲಭೂತವಾದಿ ಗುಂಪುಗಳು ಈ ಪತ್ರಿಕೆಗಳನ್ನ ರಾ ಏಜೆಂಟರು ಅಂತ ಬಿಂಬಿಸುವ ಮೂಲಕ ಜನಸಾಮಾನ್ಯರಲ್ಲಿ ದ್ವೇಷದ ವಿಷಬೀಜ ಬಿತ್ತುತ್ತಾ ಇದ್ದಾರೆ. ಭಾರತದ ಮೇಲಿನ ಸಿಟ್ಟನ್ನ ತೀರಿಸ್ಕೊಳ್ಳೋಕೆ ಸ್ಥಳೀಯ ಉದಾರವಾದಿ ಮಾಧ್ಯಮಗಳನ್ನ ಬಲಿಪಶು ಮಾಡಲಾಗ್ತಾ ಇದೆ. ಮೂಲಭೂತವಾದಿಗಳ ಪಾತ್ರ. ಈ ಪ್ರತಿಭಟನೆಗಳ ಮುಂಚೂಣಿಯಲ್ಲಿ ಇಸ್ಲಾಮಿ ಆಂದೋಲನ್ ಬಾಂಗ್ಲಾದೇಶ್ ಮತ್ತು ಹೆಫ್ಜತ್ ಎ ಇಸ್ಲಾಂನಂತಹ ಸಂಘಟನೆಗಳ ಕಾರ್ಯಕರ್ತರು ಕಂಡುಬರ್ತಿದ್ದಾರೆ. ಈ ಸಂಘಟನೆಗಳಿಗೆ ಪ್ರಥಮ್ ಆಲೋನ ಜಾತ್ಯತೀತ ಮತ್ತು ಪ್ರಗತಿಪರ ನಿಲುವುಗಳು ಮೊದಲಿನಿಂದಾನೂ ನುಂಗಲಾರದ ತುತ್ತಾಗಿದೆ. ಸೊ ಈಗಿನ ರಾಜಕೀಯ ಅಸ್ಥಿರತೆಯನ್ನ ಬಳಸಿಕೊಂಡು ತಮ್ಮ ಧಾರ್ಮಿಕ ಅಜೆಂಡಾವನ್ನ ಹೇರೋಕೆ ಮತ್ತು ಜಾತ್ಯತೀತ ಧ್ವನಿಗಳನ್ನ ಅಡಗಿಸೋಕೆ ಇವರು ಈ ದಾಳಿಗಳನ್ನ ಸಂಘಟಿಸ್ತಾ ಇರೋದು. ಸೊ ಇದು ಕೇವಲ ಒಂದು ರಾಜಕೀಯ ಸಂಘರ್ಷ ಅಲ್ಲ, ಇದೊಂದು ಸಾಂಸ್ಕೃತಿಕ ಸಂಘರ್ಷದ ರೂಪವನ್ನ ಪಡೆದುಕೊಳ್ತಾ ಇದೆ. ಶೇಖ್ ಹಸೀನಾ ಅವರನ್ನ ಪದಚ್ಯುತಿಗೊಳಿಸಿದಂತ ವಿದ್ಯಾರ್ಥಿ ಹೋರಾಟಕ್ಕೆ ಆರಂಭದಲ್ಲಿ ಜಾಗತಿಕ ಮಟ್ಟದ ಬೆಂಬಲ ಇತ್ತು. ಆದ್ರೆ ಆ ಹೋರಾಟದ ಒಂದು ಬಾಣ ಈಗ ತೀವ್ರಗಾಮಿ ನಿಲುವನ್ನ ತಳೆದಿರೋದು ಆತಂಕಕಾರಿ. ವೈಷಮ್ಯ ವಿರೋಧಿ ವಿದ್ಯಾರ್ಥಿ ಒಕ್ಕೂಟದ ಹೆಸರಲ್ಲಿ ಕೆಲವು ಗುಂಪುಗಳು ಮಾಧ್ಯಮ ಕಚೇರಿಗಳ ಮುಂದೆ ಜಮಾಯಿಸಿ ಪತ್ರಿಕೆಗಳನ್ನ ಮುಚ್ಚುವಂತೆ ಒತ್ತಾಯಿಸ್ತಾ ಇರೋದು ಕ್ರಾಂತಿಯ ಮೂಲ ಉದ್ದೇಶವನ್ನ ಪ್ರಶ್ನಿಸುವಂತಿದೆ. ಪ್ರಜಾಪ್ರಭುತ್ವಕ್ಕಾಗಿ ಹೋರಾಡಿದ ವಿದ್ಯಾರ್ಥಿಗಳೇ ಈಗ ಅಸಹಿಷ್ಣುತೆಯ ಹಾದಿಯನ್ನ ತುಳಿತಾ ಇದ್ದಾರೆ. ಆತಂಕದ ನೆರಳಲ್ಲಿ ಪತ್ರಕರ್ತರು. ಈ ದಾಳಿಗಳಿಗೆ ಇಂಧನ ಒದಗಿಸ್ತಾ ಇರೋದು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇರುವಂತಹ ಸುಳ್ಳು ಸುದ್ದಿಗಳು. ಪತ್ರಿಕೆಗಳು ಪ್ರಕಟಿಸದ ಶೀರ್ಷಿಕೆಗಳನ್ನ ಫೋಟೋಶಾಪ್ ಮಾಡಿ ಈ ಪತ್ರಿಕೆಗಳು ಇಸ್ಲಾಂ ಧರ್ಮವನ್ನು ಅವಮಾನಿಸಿದೆ ಅಥವಾ ಬಾಂಗ್ಲಾದೇಶದ ಸಾರ್ವಭೌಮತ್ವಕ್ಕೆ ಧಕ್ಕೆ ತಂದಿದೆ ಅಂತ ಬಿಂಬಿಸಲಾಗ್ತಾ ಇದೆ. ಫೇಸ್ಬುಕ್ ಮತ್ತು ಯೂಟ್ಯೂಬ್ಗಳಲ್ಲಿ ನಡೀತಾ ಇರುವಂತಹ ಈ ವ್ಯವಸ್ಥಿತ ಅಪಪ್ರಚಾರ ಈ ಅಭಿಯಾನವನ್ನ ತಡೆಯುವಲ್ಲಿ ಸಂಪೂರ್ಣವಾಗಿ ಸರ್ಕಾರ ವಿಫಲವಾಗೋಗ್ಬಿಟ್ಟಿದೆ. ಜನಸಾಮಾನ್ಯರು ಸತ್ಯಾಸತ್ಯತೆ ಪರಿಶೀಲಿಸದೆ ಭಾವೋದ್ವೇಗಕ್ಕೆ ಒಳಗಾಗಿ ಬೀದಿಗಿಳಿತಿದ್ದಾರೆ. ಸೊ ಬಾಂಗ್ಲಾದೇಶದ ಪತ್ರಕರ್ತರು ಇಂದು ತೀವ್ರ ಆತಂಕದ ನೆರಳಲ್ಲಿ ಬದುಕ್ತಿದ್ದಾರೆ. ಕಚೇರಿಗೆ ಹೋಗ್ ಬರೋದೇ ಒಂದು ಸಾಹಸದ ಕೆಲಸವಾಗ್ಬಿಟ್ಟಿದೆ. ಅನೇಕ ಪತ್ರಕರ್ತರು ತಮ್ಮ ಸುರಕ್ಷತೆಯ ದೃಷ್ಟಿಯಿಂದ ಸಾಮಾಜಿಕ ಜಾಲತಾಣಗಳಲ್ಲಿನ ತಮ್ಮ ಖಾತೆಗಳನ್ನ ನಿಷ್ಕ್ರಿಯಗೊಳಿಸಿದ್ದಾರೆ. ಇನ್ನು ಕೆಲವರು ಸೂಕ್ಷ್ಮ ವಿಷಯಗಳ ವರದಿಂದ ದೂರ ಇರ್ತಿದ್ದಾರೆ. ಇನ್ನು ಈ ಸ್ವಯಂ ಸೆನ್ಸಾರ್ಶಿಪ್ ಪ್ರವೃತ್ತಿ ಪತ್ರಿಕೋದ್ಯಮಕ್ಕೆ ಮಾರಕ. ಭಯದ ವಾತಾವರಣದಲ್ಲಿ ಸತ್ಯ ಹೊರಬರೋಕೆ ಸಾಧ್ಯ ಇಲ್ಲ. ಇದು ಅಂತಿಮವಾಗಿ ಸಮಾಜಕ್ಕೆ ದೊಡ್ಡ ನಷ್ಟವನ್ನ ಉಂಟು ಮಾಡತ್ತೆ. ಪತ್ರಿಕೆಗಳ ಮೇಲಿನ ಈ ದಾಳಿ ಕೇವಲ ಸಂಪಾದಕೀಯ ವಿಭಾಗಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಇದು ಪತ್ರಿಕೆಗಳ ಆರ್ಥಿಕ ಬೆನ್ನೆಲುಬನ್ನು ಮುರಿತಾ ಇದೆ. ವಿತರಣಾ ಜಾಲದಲ್ಲಿ ವ್ಯತ್ಯಯ ಉಂಟಾಗಿರೋದ್ರಿಂದ ಮತ್ತು ಬ್ರ್ಯಾಂಡ್ ಇಮೇಜ್ಗೆ ಧಕ್ಕೆ ಬರ್ತಾ ಇರೋದ್ರಿಂದ ಪ್ರಮುಖ ಕಾರ್ಪೊರೇಟ್ ಕಂಪನಿಗಳು ಜಾಹೀರಾತು ನೀಡೋಕೆ ಹಿಂದೇಟ್ ಹಾಕತ್ತೆ. ಈಗಾಗಲೇ ಆರ್ಥಿಕ ಸಂಕಷ್ಟದಲ್ಲಿರುವಂತಹ ಬಾಂಗ್ಲಾದೇಶದಲ್ಲಿ ಮಾಧ್ಯಮ ಉದ್ಯಮ ನಲುಗ್ತಾ ಇರೋದ್ರಿಂದ ಸಾವಿರಾರು ಉದ್ಯೋಗಿಗಳು ಬೀದಿಗೆ ಬೀಳುವಂತಹ ಪರಿಸ್ಥಿತಿ ಎದುರಾಗತ್ತೆ. ಇನ್ನು ಅಂತಾರಾಷ್ಟ್ರೀಯ ಸಮುದಾಯಗಳ ಕಟು ಟೀಕೆ. ಇನ್ನು ಗಡಿಗಳ ಆಚೆಗೂ ಈ ದಾಳಿಯ ಬಿಸಿ ತಟ್ಟಿದೆ. Reporters Without Borders, Committee to Protect Journalist ಮತ್ತು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಸಂಸ್ಥೆಗಳು ಬಾಂಗ್ಲಾದೇಶದ ಬೆಳವಣಿಗೆಗಳ ಬಗ್ಗೆ ತೀವ್ರ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ.
ಯುನೂಸ್ ಸರ್ಕಾರಕ್ಕೆ ಪತ್ರ ಬರೆದಿರುವಂತಹ ಈ ಸಂಸ್ಥೆಗಳು ಮಾಧ್ಯಮಗಳ ರಕ್ಷಣೆ ಸರ್ಕಾರದ ಜವಾಬ್ದಾರಿ ಅಂತ ಎಚ್ಚರಿಸಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಾಂಗ್ಲಾದೇಶದ ವರ್ಚಸ್ಸು ಕುಸಿಯುತ್ತಿದ್ದು, ಇದು ಭವಿಷ್ಯದ ವಿದೇಶಿ ಹೂಡಿಕೆಗಳ ಮೇಲೂ ಪರಿಣಾಮವನ್ನು ಬೀರಬಹುದು. ಒಂದ್ ವೇಳೆ ಪ್ರಥಮ್ ಅಲೋ ಮತ್ತು ಡೈಲಿ ಸ್ಟಾರ್ನಂತಹ ಸ್ವತಂತ್ರ ಪತ್ರಿಕೆಗಳು ಅಡಗಿದ್ರೆ ಬಾಂಗ್ಲಾದೇಶದಲ್ಲಿ ಕೇವಲ ಸರ್ಕಾರದ ಪರವಾಗಿ ಮಾತನಾಡುವ ಅಥವಾ ಮೂಲಭೂತವಾದಿಗಳನ್ನ ಓಲೈಸುವ ಮಾಧ್ಯಮಗಳು ಮಾತ್ರ ಉಳಿದು ಬಿಡುತ್ತೆ. ಸಮಾಜದಲ್ಲಿ ಕೇವಲ ಒಂದು ಬಗೆಯ ನಿರೂಪಣೆ ಚಾಲ್ತಿಯಲ್ಲಿದ್ರೆ ಅದು ಸರ್ವಾಧಿಕಾರಕ್ಕೆ ರಹದಾರಿಯನ್ನ ಮಾಡ್ಕೊಟ್ಬಿಡುತ್ತೆ. ವಿರೋಧಾಭಿಪ್ರಾಯಗಳನ್ನ ಸಹಿಸಿಕೊಳ್ಳದ ಸಮಾಜ ಎಂದಿಗೂ ಪ್ರಗತಿ ಸಾಧಿಸೋಕೆ ಸಾಧ್ಯವೇ ಇಲ್ಲ. ಬಹುತ್ವವನ್ನ ನಾಶ ಮಾಡುವ ಈ ಪ್ರಯತ್ನ ಬಾಂಗ್ಲಾದೇಶದ ಆತ್ಮವನ್ನೇ ಕೊಲ್ಲುವಂತೆ ಕಾಣಿಸುತ್ತೆ. ಇನ್ನು ಕಾನೂನು ಹೋರಾಟ ಮತ್ತು ನ್ಯಾಯಾಂಗದ ಪಾತ್ರ. ಈ ದಾಳಿಗಳ ವಿರುದ್ಧ ಪತ್ರಿಕಾ ಸಂಸ್ಥೆಗಳು ಕಾನೂನು ಹೋರಾಟಕ್ಕೆ ಮುಂದಾಗಿದ್ರು. ಪ್ರಸ್ತುತ ಸನ್ನಿವೇಶದಲ್ಲಿ ನ್ಯಾಯಾಂಗದ ಮೇಲೂ ಒತ್ತಡ ಇದೆ. ನ್ಯಾಯಾಲಯಗಳು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸೋಕೆ ಸಾಧ್ಯವಾಗದಂತಹ ವಾತಾವರಣ ನಿರ್ಮಾಣವಾಗಿದೆ. ದಾಳಿಕೋರರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳೋಕೆ ಹಿಂದೇಟಾಕಲಾಗ್ತಾ ಇದೆ. ನ್ಯಾಯಾಂಗ ಮತ್ತು ಕಾರ್ಯಾಂಗ ಎರಡೂ ವಿಫಲವಾದರೆ ಪತ್ರಿಕೋದ್ಯಮಕ್ಕೆ ರಕ್ಷಣೆ ನೀಡುವವರು ಯಾರು ಅನ್ನೋ ಪ್ರಶ್ನೆ ಬೃಹದಾಕಾರವಾಗಿ ಬೆಳೆದಿದೆ. ಇನ್ನು ಅಂತಿಮವಾಗಿ ಹೇಳೋದಾದ್ರೆ, ಪ್ರಥಮ್ ಅಲೋ ಮತ್ತು ಡೈಲಿ ಸ್ಟಾರ್ ಮೇಲಿನ ದಾಳಿ ಕೇವಲ ಎರಡು ಕಟ್ಟಡಗಳ ಮೇಲಿನ ಕಲ್ಲು ತೂರಾಟ ಅಲ್ಲವೇ ಅಲ್ಲ. ಇದು ಬಾಂಗ್ಲಾದೇಶದ ಆತ್ಮಸಾಕ್ಷಿಯ ಮೇಲಿನ ಹಲ್ಲೆ. ಮಾಧ್ಯಮಗಳು ಸಮಾಜದ ಕನ್ನಡಿ ಅಂತ ಹೇಳ್ತಾರೆ, ಆದ್ರೆ ಆ ಕನ್ನಡಿಯನ್ನೇ ಒರಡಿಯೋಕೆ ಹೊರಟಿರುವಂತಹ ಗುಂಪುಗಳಿಗೆ ವಿಕೃತ ಮುಖ ಕಾಣೋದು ಇಷ್ಟ ಇಲ್ಲದೆ ಇರಬಹುದೇನೋ. ಸೊ ಮಧ್ಯಂತರ ಸರ್ಕಾರ ತಕ್ಷಣವೇ ಎಚ್ಚೆತ್ತುಕೊಂಡು ಮಾಧ್ಯಮಗಳಿಗೆ ಸಂಪೂರ್ಣ ರಕ್ಷಣೆ ನೀಡದೇ ಇದ್ರೆ ಮತ್ತು ದಾಳಿಕೋರರನ್ನ ಶಿಕ್ಷಿಸದೇ ಇದ್ರೆ ಬಾಂಗ್ಲಾದೇಶ ಅರಾಜಕತೆಯ ಅಂಧಕಾರದಲ್ಲಿ ಮುಳುಗೋದ್ರಲ್ಲಿ ಸಂಶಯವೇ ಇಲ್ಲ. ಗೋಧಿಗೆ ನಡುಕ ಹುಟ್ಟಿಸುವಂತಹ ಭರದಲ್ಲಿ ಸತ್ಯದ ದನಿ ಅಡಗಿಸೋದು ಪ್ರಜಾಪ್ರಭುತ್ವದ ಆತ್ಮಹತ್ಯೆಗೆ ಸಮಾನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.